ಸ್ನೇಹಿತರೆ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಇದುವರೆಗೂ ಕೂಡ ಬಂದಿರಲಿಲ್ಲ. ಸೊ ಹಾಗಾಗಿ ಸರ್ಕಾರ ಹೇಳ್ತಾ ಇದೆ, ಆದ್ರೆ ನಮ್ಮ ಅಕೌಂಟ್ಗೆ ಬರ್ತಾನೆ ಇಲ್ಲ ಅಂತ ಸಾಕಷ್ಟು ಜನ ಮಹಿಳೆಯರು ಸೊ ಈ ಒಂದು ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಇಂಥವ್ರಿಗೆ ಇವಾಗ ಒಂದು ಗುಡ್ ನ್ಯೂಸ್ ಇರುವಂತದ್ದು, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಸೊ ಹಾಗೇನೆ ಹನ್ನೊಂದನೇ ಕಂತಿನ ಹಣದ ಜೊತೆಯಲ್ಲಿ ಪೆಂಡಿಂಗ್ ಹಣ ಏನಿತ್ತು ಅಂದ್ರೆ ಒಂಬತ್ತನೇ ಕಂತು, ಹತ್ತನೇ ಕಂತು, ಸೊ ಈ ರೀತಿಯಾಗಿ ಪೆಂಡಿಂಗ್ ಹಣ ಏನಿತ್ತು, ಸೊ ಈ ಒಂದು ಹಣದಲ್ಲೂ ಕೂಡ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಇದರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕೆಲವೊಂದಿಷ್ಟು ಅಪ್ಡೇಟ್ಗಳು ಇದಾವೆ. ಆ ಒಂದು ಅಪ್ಡೇಟ್ಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ಯಾರೆಲ್ಲ ವೇಟ್ ಮಾಡ್ತಾ ಇದ್ರೆ ಅವ್ರಿಗೆ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಏನು ಗುಡ್ ನ್ಯೂಸ್ ಅಂತ ನೋಡೋದಾದ್ರೆ, ಸೊ ಈ ಒಂದು ಹಣವನ್ನ ಜಮೆ ಮಾಡುವಂತ ಒಂದು ಪ್ರೋಸೆಸ್ ಏನಿದೆ, ಈ ಒಂದು ಪ್ರೋಸೆಸ್ ಅನ್ನ ಇವಾಗ ಸ್ಪೀಡ್ ಮಾಡಿದ್ದಾರೆ. ಅಂದ್ರೆ ಮೊದಲಿಗಿಂತ ಇವಾಗ ಈ ಒಂದು ಪ್ರೋಸೆಸ್ ಅಂದ್ರೆ ಹೆಚ್ಚಿನ ಜನರಿಗೆ ಈ ಒಂದು ಹಣ ಖಾತೆಗೆ ಜಮೆ ಆಗ್ತಾ ಇದೆ ಅಂತಂದ್ರೆ, ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ಸೊ ನಿನ್ನೆವರೆಗೂ ಒಂದು ಐದು ಲಕ್ಷ ಜನರಿಗೆ ಈ ಒಂದು ಹಣ ಜಮೆ ಆಗ್ತಾ ಇತ್ತು ಅಂತ ನೋಡೋದಾದ್ರೆ, ಸೊ ಇವತ್ತಿನಿಂದ ಒಂದು ಹತ್ತು ಲಕ್ಷ ಜನರಿಗೆ ಈ ಒಂದು ಹಣ ದಿನಾಲು ಕೂಡ ಜಮೆ ಆಗ್ತಾ ಇದೆ. ಅಂದ್ರೆ ಈ ಒಂದು ಪ್ರೋಸೆಸ್ ಸ್ಪೀಡ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ ಜೂನ್ ತಿಂಗಳ ಹಣಕ್ಕೋಸ್ಕರ, ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಹಣನೂ ಕೂಡ ನಿಮ್ಮ ಖಾತೆಗೆ ಬರುತ್ತೆ, ಸ್ವಲ್ಪ ದಿನಗಳು ವೆಯ್ಟ್ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ಹಣ ಎಲ್ಲರ ಖಾತೆಗೂ ಬರೋದಕ್ಕೆ ಎಷ್ಟು ದಿನ ಟೈಮ್ ತಗೊಳುತ್ತೆ, ತುಂಬಾ ಲೇಟ್ ಆಗುತ್ತಾ ಅಂತ ನೀವೇನಾದ್ರೂ ಕೇಳೋದಾದ್ರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹೇಳಿರುವಂತ ಪ್ರಕಾರ ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ಜೂನ್ ತಿಂಗಳ ಹಣ ಅಂದ್ರೆ ಹನ್ನೊಂದನೇ ಕಂತಿನ ಹಣ ಜಮೆ ಆಗುತ್ತೆ ಎಲ್ಲರ ಖಾತೆಗೆ ಅಂತ ಹೇಳಿದ್ದಾರೆ. ಇನ್ನು ನಾಳೆ ನಾಡಿದ್ದು ಟೈಮ್ ಇದೆ, ಇನ್ನು ಎರಡು ದಿನ ಟೈಮ್ ಇರುವಂತದ್ದು. ಸೊ ಹಾಗಾಗಿ ಎಲ್ಲರ ಖಾತೆಗೆ ಬರುವಂತ ಸಾಧ್ಯತೆ ಇದೆ. ಒಂದ್ ವೇಳೆ ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ಎಲ್ಲರ ಖಾತೆಗೆ ಬಂದಿಲ್ಲ ಅಂತಂದ್ರೆ ಐದು ದಿನ ಎಕ್ಸ್ಟ್ರಾ ಟೈಮ್ ತಗೊಳುತ್ತೆ. ಅಂತಂದ್ರೆ ಆಗಸ್ಟ್ ಹದಿನೈದನೇ ತಾರೀಕಿನ ಒಳಗಡೆ ಎಲ್ಲರ ಖಾತೆಗೆ ಈ ಒಂದು ಹಣ ಬರುತ್ತೆ ಅಂತ ಮಾಹಿತಿ ಇರುವಂತದ್ದು. ಇವತ್ತು ಅಂದ್ರೆ ಆಗಸ್ಟ್ ಎಂಟನೇ ತಾರೀಕು ಸಾಕಷ್ಟು ಮಹಿಳೆಯರ ಖಾತೆಗೆ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಜಮೆ ಆಗಿದೆ. ಸೊ ಇವತ್ತು ಪ್ರೀವಿಯಸ್ ವಿಡಿಯೋಸ್ ಗಳಲ್ಲಿ ಕಾಮೆಂಟ್ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ, ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ದಾರೆ, ಇವತ್ತು ನಮ್ಮ ಖಾತೆಗೆ ಎರಡ್ ಸಾವಿರ ರೂಪಾಯಿ ಹಣ ಜಮೆ ಆಯ್ತು ಅಂತ ಹೇಳ್ಬಿಟ್ಟು, ಅಂದ್ರೆ ಹನ್ನೊಂದನೇ ಕಂತಿನ ಹಣ ಜಮೆ ಆಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಕ್ರೀನ್ ಶಾಟ್ ಅನ್ನು ಕೂಡ ನಿಮ್ಗೆ ಹಾಕಿದ್ದೀನಿ. ನಿಮ್ಗೇನಾದ್ರೂ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಹಾಗಾಗಿ ಯಾರಿಗೆ ಇದುವರೆಗೂ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ, ಇನ್ನು ಸ್ವಲ್ಪ ದಿನಗಳಲ್ಲಿ ಬರುತ್ತೆ ಅಂತಾನೆ ಹೇಳ್ಬೋದು. ಇದಿಷ್ಟು ಹನ್ನೊಂದನೇ ಕಂತಿನ ಹಣದ ಬಗ್ಗೆ. ಇನ್ನು ಸಾಕಷ್ಟು ಜನರಿಗೆ ಆರು ಸಾವಿರ ರೂಪಾಯಿ ಹಣ ಒಟ್ಟಿಗೆ ಜಮೆ ಆಗಿದೆ. ಅಂದ್ರೆ ಒಟ್ಟಿಗೆನೆ ಮೂರು ಕಂತಿನ ಹಣ ಬಂದಿದೆ. ಇದು ಹನ್ನೊಂದು, ಹನ್ನೆರಡು, ಹದಿಮೂರನೇ ಕಂತಿನ ಹಣ ಅಲ್ಲ, ಖಂಡಿತವಾಗ್ಲೂ ಅಲ್ಲ, ಆ ರೀತಿ ಅನ್ಕೋಬೇಡಿ. ಇದು ಪೆಂಡಿಂಗ್ ಹಣ ಏನಿತ್ತು ಅಂದ್ರೆ ಇವ್ರಿಗೆ ಹನ್ನೊಂದನೇ ಕಂತಿನ ಹಣದ ಜೊತೆಯಲ್ಲಿ ಹತ್ತು ಮತ್ತೆ ಒಂಬತ್ತನೇ ಕಂತಿನ ಹಣ ಜಮೆ ಆಗಿದೆ. ಅಂತಂದ್ರೆ ಇಲ್ಲಿ ಪೆಂಡಿಂಗ್ ಹಣ ಏನಿತ್ತು ಅಂದ್ರೆ ಈ ಒಂದು ಹನ್ನೊಂದನೇ ಕಂತಿನ ಹಣದ ಹಿಂದೆ ಕಂತಿನ ಹಣ ಯಾರಿಗೆ ಬಂದಿರಲಿಲ್ಲ, ಸೊ ಅಂತವ್ರಿಗೂ ಕೂಡ ಇಲ್ಲಿ ಬಿಡುಗಡೆಯನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಯಾರಿಗೆಲ್ಲ ಈ ಒಂದು ಹಣ ಪೆಂಡಿಂಗ್ ಇತ್ತು ಅವ್ರಿಗೆಲ್ಲರೂ ಕೂಡ ಇವಾಗ ಜಮೆ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನು ಕೆಲವರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ, ಒಟ್ಟಿಗೆನೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ.
ಇದು ಮೋಸ್ಟ್ಲಿ ಹತ್ತು ಮತ್ತೆ ಹನ್ನೊಂದನೇ ಕಂತಿನ ಹಣ ಅಂತ ಅನ್ಸುತ್ತೆ. ಇನ್ನು ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡಿರೋ ಬಗ್ಗೆ ಯಾವುದೇ ಒಂದು ಕ್ಲಾರಿಫಿಕೇಶನ್ ಇಲ್ಲ. ಸೊ ಹಾಗಾಗಿ ನಿಮ್ಗೆ ಹನ್ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಸೊ ಹಾಗಾಗಿ ಹನ್ನೆರಡನೇ ಕಂತಿನ ಹಣ ಅಂತ ನನ್ಗೆ ಅನ್ಸಲ್ಲ. ಕೆಲವರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಏನು ಜಮೆ ಆಗಿದೆ, ಇದು ಹತ್ತು ಮತ್ತೆ ಹನ್ನೊಂದನೇ ಕಂತಿನ ಹಣ ಆಗಿರುತ್ತೆ. ಯಾರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ ಅವರೇನಾದ್ರೂ ಈ ಒಂದು ವಿಡಿಯೋವನ್ನ ನೋಡ್ತಾ ಇದ್ರೆ ಕಾಮೆಂಟ್ ಮುಖಾಂತರ ಒಂದು ಕ್ಲಾರಿಟಿಯನ್ನ ಕೊಡಿ. ಸೊ ಅದು ಹತ್ತನೇ ಕಂತಿನ ಹಣನ ಅಥವಾ ಹನ್ನೆರಡನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮುಖಾಂತರ ಒಂದು ಕ್ಲಾರಿಟಿಯನ್ನ ನೀವು ಕೊಡ್ಬೋದು. ಸರ್ಕಾರ ಕೊನೆಗೂ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಪೋಸ್ಟ್ ಪೋನ್ ಮಾಡಿ ಪೋಸ್ಟ್ ಪೋನ್ ಮಾಡಿ ಒಂದೂವರೆ ತಿಂಗಳ ನಂತರ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಇದು ಸಾಕಷ್ಟು ಜನ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಯೋಜನೆ gruha lakshmi yojane ಆಗಿರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಅರ್ಥ ಹತ್ರ ಬರ್ತಾ ಇದೆ. ಸೊ ಹಾಗಾಗಿ ತುಂಬಾ ಜನ ಮಹಿಳೆಯರಿಗೆ ಈ ಒಂದು ಅಮೌಂಟ್ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಎಲ್ಲರೂ ಹಬ್ಬವನ್ನ ಚೆನ್ನಾಗಿ ಮಾಡಿ, ಹಾಗೆ ನಮ್ಮ ವಿಡಿಯೋಸ್ ಅನ್ನ ನೋಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಅಡ್ವಾನ್ಸ್ ಆಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇದಿಷ್ಟು ಸದ್ಯಕ್ಕೆ ಇರುವಂತಹ ಅಪ್ಡೇಟ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.